ಅದೇ ಸುಮಾರು 20 ದಿವಸದಿಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು ನಮ್ಮ ಮಾವ. ಇವತ್ತು 4 ಗಂಟೆ 18 ನಿಮಿಷಕ್ಕೆ ಕೊನೆ ಉಸಿರನ್ನು ಎಳೆದಿದ್ದಾರೆ. ತುಂಬ ತುಂಬ ಬೇಜಾರಾಗ್ತಾಯಿದೆ. ಕರ್ನಾಟಕ ಕಂಡಂಥ one of the most eminent personalities ಅಂತಲೇ ಹೇಳಬೇಕು. ಕನ್ನಡದಲ್ಲಿ ಫಸ್ಟ್ ಟೈಮ್ ಮೊದಲನೇದಾಗಿ ಪಾಸಾದಂಥ IAS ವ್ಯಕ್ತಿ ಇವತ್ತು ನಮ್ಮ ಜೊತೆಗಿಲ್ಲ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ಇವಾಗ ಇಲ್ಲಿಂದ ಅವರ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿಂದ ಬೆಳಿಗ್ಗೆ 7 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ. ಏಕೆಂದರೆ ಅಪಾರವಾದ ಅಭಿಮಾನಿಗಳು ಮತ್ತು ಬೆಂಬಲಿಗರು ಎಲ್ಲ ಕ್ಷೇತ್ರದಲ್ಲೂ ಇರೋದರಿಂದ, ಸಿನಿಮಾ ಕ್ಷೇತ್ರ ಇರ್ಬೋದು ಅದು, ಅಥವಾ ಅವರ ಪದವಿಯಲ್ಲಿದ್ದಾಗ 35 ವರ್ಷ ಏನೇನು ಸೇವೆ ಸಲ್ಲಿಸಿದ್ದಾರೆ ಆ ಕ್ಷೇತ್ರದಲ್ಲಿರ್ಬೋದು, ಅಥವಾ ರಾಜಕಾರಣದಲ್ಲಿ ಎಲ್ಲ ಕಡೆ ಅಭಿಮಾನಿಗಳು ಬೆಂಬಲಿಗರು ಇರೋದ್ರಿಂದ 7 ಗಂಟೆಯಿಂದ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ 4 ಗಂಟೆ ತನಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜನರಿಗೋಸ್ಕರ ಅಲ್ಲಿ ಇರ್ತೀವಿ. ಅದಾದಮೇಲೆ ಮಿಕ್ಕಿದ್ದನ್ನು ತಿಳಿಸ್ತೀವಿ.
ಸರ್, ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅಂತ ಏನಾದ್ರು ಇನ್ನೂ ನಿರ್ಧಾರ?
ಅದೇ ಇನ್ನೂ ಚರ್ಚೆ ನಡೆಸಬೇಕು. ಯಾಕೆಂದರೆ ಅವರ ಪತ್ನಿಯವರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದರು. ಸೊ ಅವ್ರ ಹತ್ರ ಇನ್ನೂ ಡಿಸ್ಕಸ್ ಮಾಡಿಲ್ಲ ನಾವು. ಅವ್ರ ಹತ್ರ ಫೈನಲ್ ಆಗಿ ಡಿಸ್ಕಷನ್ ಮಾಡಿ ಮೀಡಿಯಾಗೆ ತಿಳಿಸ್ತೀವಿ.
ಸರ್, ಆ್ಯಕ್ಚುಲಿ ಸರ್ ಏನಾಗಿತ್ತು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಅವ್ರಿಗೆ?
BP ಇಶ್ಯೂಯಿಂದ ಕರ್ಕೊಂಬಂದಿದ್ದು ಅವ್ರಿಗೆ BP fluctuations ಇತ್ತು. ಸೊ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಒಂದು 6 ಡೇಸ್ ಆಗಿತ್ತು. ಇವತ್ತು ಮತ್ತೊಮ್ಮೆ ಇನ್ನೊಂದು ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಕೊನೆ ಉಸಿರನ್ನ.